ಇದು ಭೀಷ್ಮ ಪ್ರತಿಜ್ಞೆಯಲ್ಲ, ಇದು ವೀರಭದ್ರ ಪ್ರತಿಜ್ಞೆ. ನನ್ನ ತಂದೆಯನ್ನು ಅವಮಾನಿಸಿದ ಮತ್ತು ನನ್ನ ತಾಯಿಯ ದಹನಕ್ಕೆ ಕಾರಣರಾದವರನ್ನು ನಾನು ಸುಮ್ಮನೆ ಬಿಡುವುದಿಲ್ಲ. ಅವರಿಗೊಂದು ಗತಿ ಕಾಣಿಸುತ್ತೇನೆ. ಅವರೆಂದೂ ಮರೆಯದಂತಹ ಪಾಠ ಕಲಿಸುತ್ತೇನೆ. ಇದು ವೀರಭದ್ರ ಪ್ರತಿಜ್ಞೆ. ನನ್ನ ತಂದೆ ಮತ್ತು ತಾಯಿಯನ್ನು ಗಂಭೀರವಾಗಿ ಪರಿಗಣಿಸದವರಿಗೆ, ಅವರನ್ನು ಲಘುವಾಗಿ ತೆಗೆದುಕೊಂಡವರಿಗೆ ತಕ್ಕ ಶಾಸ್ತಿ ಮಾಡಲೇಬೇಕು. ಅವರಿಗೊಂದು ಪಾಠವನ್ನು ಕಲಿಸಲೇಬೇಕು. ನನ್ನ ತಂದೆಯ ವಿಷಯದಲ್ಲಿ ಲಘುವಾಗಿ ಮಾತನಾಡಿದವರನ್ನು ಗಂಭೀರವಾಗಿ ಪರಿಗಣಿಸದೇ ಹೋದರೆ ಅದರಂಥ ಅಪರಾಧ ಇನ್ನೊಂದಿಲ್ಲ. ಮಾತಾಪಿತೃಗಳಿಗೆ ಅವಮಾನ ಮಾಡಿದವರು ಯಾರೇ ಆಗಿರಲಿ, ಅವರನ್ನು ಲಘುವಾಗಿ ತೆಗೆದುಕೊಳ್ಳುವ ಹಾಗಿಲ್ಲ. ನನ್ನ ತಂದೆ ಶಂಕರನ ಸಾತ್ವಿಕತೆಯನ್ನು ಇವರೆಲ್ಲ ದುರುಪಯೋಗ ಮಾಡಿಕೊಂಡಿದ್ದಾರೆ. ನನ್ನ ತಂದೆಗೆ ಬೋಳಾಶಂಕರ್ ಪಟ್ಟ ಕಟ್ಟಿ ನನ್ನ ತಂದೆಯ ಮುಗ್ಧತೆಯನ್ನು ಇವರೆಲ್ಲ ಬಳಸಿಕೊಂಡಿದ್ದಾರೆ. ಆವತ್ತು ತಾವೆಲ್ಲ ಅಮೃತವನ್ನು ಕುಡಿದು ನಮ್ಮ ತಂದೆಗೆ ವಿಷವನ್ನು ನೀಡಿದರು. ನನ್ನ ತಂದೆಯದು ವೈರಾಗ್ಯ ಪ್ರಕೃತಿ. ನನ್ನ ತಂದೆ ವೈರಾಗ್ಯ ಮೂಲ ಸಂಸ್ಕೃತಿಯ ಹರಿಕಾರ. ಆತ ತನ್ನ ಪಾಡಿಗೆ ತಾನು ಶಿವ ಎಂದುಕೊಂಡು ಗುಡ್ಡ ಬೆಟ್ಟಗಳಲ್ಲೋ ಗಿರಿ ಕಂದರಗಳಲ್ಲೋ ಇದ್ದು ಬಿಡುತ್ತಾನೆ. ಆತ ಹಾಗೇನೆ, ಏಕೆಂದರೆ ಆತ ಗಿರೀಶ, ಆತ ಗಿರೀಶ, ಆತ ಗಿರೀಶ, ಆತ ಗಿರೀಶ. ಈ ದೇವತೆಗಳಿಗೆಲ್ಲ ಲೌಕಿಕ ಗೊತ್ತು. ಇವರು ಲೌಕಿಕರೊಂದಿಗೆ ಮತ್ತು ಲೌಕಿಕದೊಂದಿಗೆ ಒಡನಾಡಿಕೊಂಡಿದ್ದಾರೆ. ನನ್ನ ತಂದೆಗೆ ಲೌಕಿಕ ಗೊತ್ತಿಲ್ಲ. ಆತ ಅಪ್ಪಟ ಅಲೌಕಿಕ. ಆತ ಯಾರ ಗೊಡವೆಗೂ ಹೋಗುವುದಿಲ್ಲ. ಆತ ತನ್ನ ಪಾಡಿಗೆ ತಾನು ಧ್ಯಾನಾಸಕ್ತನಾಗಿ ಎಲ್ಲರಿಂದಲೂ ದೂರ ಇದ್ದು ಬಿಡುತ್ತಾನೆ. ಇವರೆಲ್ಲ ಶಿವನನ್ನು ಅವಮಾನಿಸಿದರೆ ನಡೆಯುತ್ತದೆ, ಇವರೆಲ್ಲ ಶಿವನನ್ನು ಅವಮಾನಿಸಿದರೆ ನಡೆಯುತ್ತದೆ ಎಂದು ಅಂದುಕೊಂಡಿದ್ದಾರೆ. ಶಿವನಿಗೆ ಆಸ್ತಿಪಾಸ್ತಿ ಏನಿಲ್ಲ, ಶಿವನಲ್ಲಿ ಆಡಂಬರವಿಲ್ಲ. ಉಳಿದೆಲ್ಲ ದೇವತೆಗಳೇ ಹಾಗೆ, ಉಳಿದೆಲ್ಲ ದೇವತೆಗಳ ಹಾಗೆ ಶಿವ ಅಲಂಕಾರ ಪ್ರಿಯನಲ್ಲ, ಉತ್ಸವ ಪ್ರಿಯನಲ್ಲ.
ನನ್ನ ತಂದೆ ಭಸ್ಮಾಂಬರ, ಚರ್ಮಾಂಬರ, ಭಸ್ಮೋದ್ದೂಲಿತ ವಿಗ್ರಹ ಎಂದು ಇವರೆಲ್ಲ ಆಡಿಕೊಳ್ಳುತ್ತಾರೆ. ಶಿವಜ್ಞಾನವಿಲ್ಲದವರಿಗೆ ನನ್ನ ತಂದೆ ಶಿವ ಅದು ಹೇಗೆ ಅರ್ಥವಾದಾನು? ನನ್ನ ತಂದೆಯನ್ನು ಎದುರು ಹಾಕಿಕೊಂಡರೆ ದಕ್ಷನೂ ಉಳಿಯುವುದಿಲ್ಲ, ಅಧ್ಯಕ್ಷನೂ ಉಳಿಯುವುದಿಲ್ಲ. ದಕ್ಷ ಪ್ರಜಾಪತಿಯಾದರೇನು, ಪಾರುಪತ್ಯದಾರನಾದರೇನು, ಅವನ ಕಥೆ ಈಗ ಮುಗಿದಂತೆಯೇ ಸರಿ. ನನ್ನ ತಂದೆ ಸಾಮಾನ್ಯವಾಗಿ ಸಹನೆ ಕಳೆದುಕೊಳ್ಳುವುದಿಲ್ಲ. ಸ್ವಭಾವತಃ ನನ್ನ ತಂದೆ ಶಿವ ಸಹನಶೀಲ, ಸಂಯಮಶೀಲ. ಸಹನೆಗೂ ಒಂದು ಮಿತಿ ಇರುತ್ತದೆ ಅಲ್ವಾ? ಅದೊಮ್ಮೆ ಏನಾದರೂ ನನ್ನ ತಂದೆ ಸಹನೆಯನ್ನು ಕಳೆದುಕೊಂಡು ಸಹನೆಯ ಉಲ್ಲಂಘನೆ ಮಾಡಿ ನಿಂತುಕೊಂಡರೆ ಮಹಾಪ್ರಳಯ, ರುದ್ರಪ್ರಳಯ, ಸರ್ವನಾಶ, ಇದು ಶತಸಿದ್ಧ. ನನ್ನ ತಂದೆ ಅಲಂಕಾರ ಪ್ರಿಯನಲ್ಲದಿರಬಹುದು, ಆದರೆ ಅದೊಮ್ಮೆ ಆತ ಸಹನೆಯನ್ನು ಕಳೆದುಕೊಂಡರೆ ಆತ ಅಲ್ಲೋಲ ಕಲ್ಲೋಲ ಪ್ರಿಯ. ದಕ್ಷ ವಯಸ್ಸಿನಲ್ಲಿ ಮತ್ತು ಅನುಭವದಲ್ಲಿ ನನ್ನಕ್ಕಿಂತಲೂ ದೊಡ್ಡವನು. ಶಿವನನ್ನು ಗೌರವಿಸಬೇಕು ಎಂಬುದು ಆತನಿಗೆ ಗೊತ್ತಾಗುವುದಿಲ್ಲವೇ? ಸ್ವಂತ ಮಗಳಾದ ನನ್ನ ತಾಯಿ ದಾಕ್ಷಾಯಿಣಿಯನ್ನು ಯಜ್ಞಕ್ಕೆ ಆಹ್ವಾನಿಸಬೇಕು ಎಂಬ ಅರಿವಿಲ್ಲದ ಆತನನ್ನು ಹಿರಿಯ, ಹಿರೀಕ ಎಂದು ಅದು ಹೇಗೆ ಭಾವಿಸುವುದು? ಆತ ತನ್ನ ಬಂಗಾರದಂಥ ಮಗಳನ್ನು ಶಿವನಿಗೆ ಮದುವೆ ಮಾಡಿಕೊಟ್ಟು ತಪ್ಪು ಮಾಡಿದೆ ಎಂದು ಎಲ್ಲರ ಮುಂದೆ ಹೇಳಿಕೊಂಡು ತಿರುಗುತ್ತಾನಂತೆ. ನನ್ನ ತಾಯಿಯೇ ನನ್ನ ತಂದೆಯನ್ನು ಇಷ್ಟಪಟ್ಟು ಮದುವೆಯಾಗಿದ್ದು ತಾನೇ? ಅದರಲ್ಲಿ ನನ್ನ ತಂದೆಯ ತಪ್ಪೇನಿದೆ? ಆ ದಕ್ಷ ಪ್ರಜಾಪತಿ ನನ್ನ ತಂದೆಯನ್ನು ದ್ವೇಷಿಸುವುದೇಕೆ? ನನ್ನ ತಂದೆ ಯಾವುದೇ ವಿಧವಾದ ತಪ್ಪನ್ನು ಮಾಡದೇ ಇದ್ದರೂ ಸಹ ನನ್ನ ತಂದೆಯನ್ನು ತಪ್ಪಿತಸ್ಥನ ಹಾಗೆ ನೋಡುವುದೇಕೆ? ಬ್ರಹ್ಮ, ವಿಷ್ಣು ಇವರನ್ನು ಮೊದಲು ಮಾಡಿಕೊಂಡು ಎಲ್ಲ ದೇವತೆಗಳನ್ನು ಯಜ್ಞ ಕಾರ್ಯಕ್ಕೆ 6 ತಿಂಗಳು ಮುಂಚೆಯೇ ಆಹ್ವಾನಿಸಿದ್ದಾನೆ. ನನ್ನ ತಂದೆ ತಾಯಿಗೆ ಮಾತ್ರ ಆಹ್ವಾನವಿಲ್ಲ. ಇದು ಔದ್ಧತ್ಯದ ಪರಮಾವಧಿಯಲ್ಲವೇ? ತಂದೆಯ ಮನೆಯ ಕಾರ್ಯ, ತವರು ಮನೆಯ ಕಾರ್ಯ, ಅದಕ್ಕೆ ಆಮಂತ್ರಣ ಏಕೆ ಬೇಕು ಎಂದು ಆಮಂತ್ರಣವಿಲ್ಲದೆ ಹೋದ ನನ್ನ ತಾಯಿಗಾದ ಗತಿ ಏನು? ಆ ಅಗ್ನಿದೇವ ಅವಳನ್ನು ದಹಿಸಿ ಹಾಕುತ್ತಿದ್ದರೆ ಎಲ್ಲರೂ ನೋಡುತ್ತಾ ನಿಂತುಕೊಂಡರು. ನನ್ನ ತಾಯಿ ಯಜ್ಞಕುಂಡದಲ್ಲಿ ದಹಿಸಿ ಹೋಗುತ್ತಿದ್ದರೂ ಯಾರೂ ಚಕಾರವೆತ್ತಲಿಲ್ಲ. ತನ್ನ ಧರ್ಮಪತ್ನಿ ದಹಿಸಿ ಹೋದುದನ್ನು ತಿಳಿದೂ ಸಹ ನನ್ನ ತಂದೆ ಸುಮ್ಮನಿರಬೇಕೆ? ನನ್ನ ತಾಯಿ ದಹಿಸಿ ಹೋದುದನ್ನು ತಿಳಿದೂ ಸಹ ನನ್ನ ತಂದೆ ಸುಮ್ಮನಿರಬೇಕೆ? ನೀವೇ ಹೇಳಿ. ನನ್ನ ತಂದೆಯ ಆದೇಶವಾಗಿದೆ, ನನ್ನ ತಂದೆಯ ಅಪ್ಪಣೆಯಾಗಿದೆ. ನಾನು ಈ ಕೂಡಲೇ ಹೋಗಿ ದಕ್ಷ ಯಜ್ಞವನ್ನು ಸಂಹಾರ ಮಾಡುತ್ತೇನೆ. ನನಗೆ ದಕ್ಷ ಯಜ್ಞ ಸಂಹಾರಕ್ಕಿಂತ ದಕ್ಷನಲ್ಲಿಯ ಅಜ್ಞನನ್ನು ಸಂಹಾರ ಮಾಡಬೇಕಿದೆ. ಯಜ್ಞ ಸಂಹಾರಕ್ಕಿಂತ ಅಜ್ಞಸಂಹಾರ ಮುಖ್ಯ. ಅಜ್ಞಾನಿಗಳನ್ನು ಮತ್ತು ಶಿವದ್ವೇಷಿಗಳನ್ನು ವೀರಭದ್ರ ಯಾವತ್ತೂ ಸುಮ್ಮನೆ ಬಿಡುವುದಿಲ್ಲ. ಶಿವದ್ವೇಷಿಗಳಿಗೆ ಶಿಕ್ಷೆ ಕಟ್ಟಿಟ್ಟ ಬುತ್ತಿ ಎಂದು ಹೇಳುತ್ತಾ ವೀರಭದ್ರ ಮೀಸೆ ತಿರುವುತ್ತಾ ಖಡ್ಗವನ್ನು ಜಳಪಿಸುತ್ತಾ ಶಿವಗಣಗಳೊಂದಿಗೆ ದಕ್ಷ ಯಜ್ಞ ವೇದಿಕೆಯತ್ತ ನುಗ್ಗುತ್ತಾನೆ. ವೀರಭದ್ರನ ವಿಷಯದಲ್ಲಿ ತಿಳಿದುಕೊಳ್ಳಬೇಕಾದ ಒಂದೆರಡು ಸಂಗತಿಗಳನ್ನು ನಿಮ್ಮ ಗಮನಕ್ಕೆ ತರುತ್ತಿದ್ದೇವೆ. ವೀರಭದ್ರ ಲಯಬದ್ಧವಾಗಿ ಕುಣಿಯತೊಡಗಿದರೆ ಅದು ವೀರಗಾಸೆ. ವೀರಭದ್ರ ಲಯಬದ್ಧವಾಗಿ ಕುಣಿಯತೊಡಗಿದರೆ ಅದು ವೀರಗಾಸೆ. ವೀರಭದ್ರ ಲಯತಪ್ಪಿ ಕುಣಿಯತೊಡಗಿದರೆ ಅದು ಪ್ರಳಯ. ವೀರಭದ್ರ ದೈತ್ಯರ ವಿಷಯದಲ್ಲಿ ರುದ್ರಕಂಪ, ಆದರೆ ಆತ ಭಕ್ತರ ವಿಷಯದಲ್ಲಿ ಅನುಕಂಪ. ವೀರಭದ್ರ ಒಲಿದರೆ ಜ್ಞಾನಯಜ್ಞ, ವೀರಭದ್ರ ಮುನಿದರೆ ದಕ್ಷಯಜ್ಞ. ವೀರಭದ್ರ ಬರೀ ದೇವರು ಮಾತ್ರವಲ್ಲ, ವೀರಭದ್ರ ಫಿಲಾಸಫಿ ಒಂದು ಸಿದ್ಧಾಂತ ಕೂಡ ಹೌದು. ಯೋ ವೀರಃ ಸಹ ಭದ್ರಃ, ಯೋ ಭದ್ರಃ ಸಹ ವೀರಃ. ಇದು ವೀರಭದ್ರ ಫಿಲಾಸಫಿ. ವೀರಭದ್ರ ಒಲಿದರೆ ಹರಹರ ಮಹಾದೇವ್, ಆತ ಮುನಿದರೆ ಎಲ್ಲವೂ ಹರೋಹರ. ವೀರಭದ್ರ ಒಲಿದರೆ ಹರಹರ ಮಹಾದೇವ್, ಆತ ಮುನಿದರೆ ಎಲ್ಲವೂ ಹರೋಹರ, ಹರೋಹರ, ಹರೋಹರ.